ನಿಮಗೆಲ್ಲ ಗೊತ್ತಿರುವ ಹಾಗೆ ಬರೋಬ್ಬರಿ ಮೂರು ದಶಕಗಳ ಕಾಲ ತೆರೆ ಮೇಲೆ ನಾಯಕಿಯಾಗಿ ಮಿಂಚಿದವರು ಬಿ ಸರೋಜಾ ದೇವಿಯವರು. ಬರೋಬ್ಬರಿ ನೂರ ಅರವತ್ತೊಂದು ಸಿನಿಮಾಗಳಲ್ಲಿ ಸತತವಾಗಿ ಹೀರೋಯಿನ್ ಆಗಿ ನಟಿಸಿದ ಭಾರತದ ಏಕೈಕ ನಟಿ ಬಿ ಸರೋಜಾ ದೇವಿ. ತಮಿಳು, ತೆಲುಗು, ಹಿಂದಿ ಹಾಗೂ ಕನ್ನಡದಲ್ಲಿ ಬಹು ಬೇಡಿಕೆ ಹೊಂದಿದ್ದ ಬಿ ಸರೋಜಾ ದೇವಿ ಆಗಿನ ಕಾಲದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದ ನಟಿಯಾಗಿದ್ದರು. ವರ್ಷಕ್ಕೆ ಕಮ್ಮಿ ಅಂದರೂ ಹತ್ತರಿಂದ ಹದಿಮೂರು ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದ ಬಿ ಸರೋಜಾ ದೇವಿ ಒಂದು ಎಡವಟ್ಟು ಮಾಡಿಕೊಂಡಿದ್ದರು. ಈ ಮಾಹಿತಿಯಲ್ಲಿ ಮುಂದುವರಿಯುವ ಮುಂಚೆ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವೃತ್ತಿ ಜೀವನದಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿ ಇರುವಾಗಲೇ B Sarojadevi income tax ಬಲೆಗೆ ಸಿಲುಕಿಕೊಂಡಿದ್ದರು. ಬಿ ಸರೋಜಾದೇವಿ ಸಂಪಾದಿಸಿದ ಆಸ್ತಿಗಳು ಮುಟ್ಟುಗೋಲು ಆಗಬೇಕಿತ್ತು. ಬಿ ಸರೋಜಾದೇವಿ ಅಕ್ಷರಶಃ ಕಂಗಾಲಾಗಿದ್ದರು. ಆಗ ಸಮಸ್ಯೆಯನ್ನ ಬಗೆಹರಿಸಿದ್ದೇ ಪತಿ ಶ್ರೀಹರ್ಷ ಅವರು. ಬಂದ ಸಂಭಾವನೆ ಹಾಗೂ ಆದಾಯದಿಂದ ಆಸ್ತಿ ಪಾಸ್ತಿ, ಒಡವೆ, ಆಭರಣ, ದುಬಾರಿ ಸೀರೆಗಳನ್ನ ಬಿ ಸರೋಜಾದೇವಿ ಅವರು ಖರೀದಿಸಿದ್ದರು. ಆದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರಲಿಲ್ಲ. ಪರಿಣಾಮವಾಗಿ ಬಿ ಸರೋಜಾದೇವಿ ಮೇಲೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಠಿಣ ಕ್ರಮ ಕೈಗೊಂಡಿತು. ಇವರ ಕೆಲ ಪ್ರಾಪರ್ಟಿಗಳನ್ನ ಹರಾಜಿಗೆ ಬಂದವು. ಒಂದಲ್ಲ ಎರಡಲ್ಲ, ಆ ಕಾಲದಲ್ಲಿ ಬಿ ಸರೋಜಾದೇವಿ ಬರೋಬ್ಬರಿ ಅರವತ್ತು ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಿತ್ತು. ಒತ್ತಡದಿಂದ ಬಿ ಸರೋಜಾದೇವಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಿತ್ತು. ಆ ಸಮಯದಲ್ಲಿ ಬಿ ಸರೋಜಾದೇವಿ ಬೆನ್ನಿಗೆ ನಿಂತ ವ್ಯಕ್ತಿ ಅವರ ಪತಿ. ಇನ್ಕಮ್ ಟ್ಯಾಕ್ಸ್ ಸಮಸ್ಯೆಯನ್ನ ಬಗೆಹರಿಸಿದ್ದು. ವೃತ್ತಿ ಜೀವನದ ಆರಂಭದ ಹಂತದಲ್ಲೇ ಬಂದ ಸಂಭಾವನೆಯಿಂದ ಬಿ ಸರೋಜಾದೇವಿ ಪ್ರಾಪರ್ಟಿಗಳ ಮೇಲೆ ಹೆಚ್ಚು ಹೂಡಿಕೆ ಮಾಡಿದರು. ಇನ್ಕಮ್ ಟ್ಯಾಕ್ಸ್ ಕಟ್ಟದ ಕಾರಣ ಮದ್ರಾಸ್ನಲ್ಲಿ ಬಿ ಸರೋಜಾದೇವಿ ಒಡೆತನದ ಹಲವಾರು ಪ್ರಾಪರ್ಟಿಗಳನ್ನ ಹರಾಜಿಗೆ ಹಾಕಲಾಯಿತು. ಬಿ ಸರೋಜಾದೇವಿ ಹೆಸರಲ್ಲಿದ್ದ ಕೆಲ ಆಸ್ತಿಗಳನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಸೀಲ್ ಮಾಡಿತು. ಇಷ್ಟು ವರ್ಷ ನಾನು ದುಡಿದಿದ್ದೆಲ್ಲ ಹೊರಟು ಹೋಗುತ್ತೆ ಅಂತ ಬಿ ಸರೋಜಾದೇವಿ ಕಂಗಾಲಾಗಿದ್ದರು. ಆಗ ದಿಟ್ಟ ಹೆಜ್ಜೆ ಇಟ್ಟವರೇ ಪತಿ ಶ್ರೀಹರ್ಷ ಅವರು. ಇನ್ಕಮ್ ಟ್ಯಾಕ್ಸ್ ಸುಳಿಯಲ್ಲಿ ಸಿಕ್ಕಿದ್ದ ಪತ್ನಿ ಬಿ ಸರೋಜಾದೇವಿ ಅವರನ್ನ ಪಾರು ಮಾಡಲು ಆದಾಯ ತೆರಿಗೆ ಅಧಿಕಾರಿಗಳನ್ನ ದೆಹಲಿಯಲ್ಲಿ ಶ್ರೀಹರ್ಷ ನೇರವಾಗಿ ಭೇಟಿಯಾದರು. ಮೊದಲ ಚಿತ್ರದಿಂದ ಹಿಡಿದು ಇಲ್ಲಿಯವರೆಗೆ ನಟಿಸಿದ ಸಿನಿಮಾಗಳಿಗಾಗಿ ಬಿ ಸರೋಜಾದೇವಿ ಪಡೆದ ಸಂಭಾವನೆಯೆಲ್ಲ ಆದಾಯ ತೆರಿಗೆ ಅಧಿಕಾರಿಗಳೊಂದಿಗೆ ಶ್ರೀಹರ್ಷ ಲೆಕ್ಕ ಹಾಕಿದರು. ಕೊನೆಗೆ ಬಿ ಸರೋಜಾದೇವಿ ಅರವತ್ತು ಲಕ್ಷ ರೂಪಾಯಿಯನ್ನ ಇನ್ಕಮ್ ಟ್ಯಾಕ್ಸ್ ಆಗಿ ಕಟ್ಟಬೇಕಾಯಿತು. ಆಗ ಸರೋಜಾದೇವಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂದಿದ್ರೆ ನೀವು ದಾಳಿ ನಡೆಸುತ್ತಿದ್ರಿ, ಅವರು ಬಹುಶಃ ಆತ್ಮಹತ್ಯೆಗೆ ಶರಣಾಗುತ್ತಿದ್ದರು. ಹಲವು ತಾರೆಯರು ಇಂಥದ್ದೇ ಪರಿಸ್ಥಿತಿಯಲ್ಲಿದ್ದಾರೆ. ಏಕೆಂದರೆ ತಾರೆಯರು ಮಿನುಗುವ ಅವಧಿ ತೀರಾ ಕಡಿಮೆ. ಅವಕಾಶಗಳು ಸಿಗದಿದ್ದಾಗ ಅವರ ಪಾಡು ಹೇಳತೀರದು ಅಂತ ಆದಾಯ ತೆರಿಗೆ ಅಧಿಕಾರಿಗಳಿಗೆ ಶ್ರೀಹರ್ಷ ಮನವರಿಕೆ ಮಾಡಿಕೊಟ್ಟರು. ಅದಕ್ಕೆ ಆದಾಯ ತೆರಿಗೆಯವರು ಕೊಂಚ ಕನ್ಸೆಷನ್ ಕೊಡಲಾಯಿತು. ಮುಂದೆ ನಿಯಮಿತವಾಗಿ ಆದಾಯ ತೆರಿಗೆ ಕಟ್ಟುವಂತೆ ಅಧಿಕಾರಿಗಳು ಬಿ ಸರೋಜಾದೇವಿಗೆ ಸೂಚನೆ ನೀಡಿದರು. ಬಿ ಸರೋಜಾದೇವಿ ಪತ್ನಿ ಶ್ರೀಹರ್ಷ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದರು. ಒಳ್ಳೆಯ ಕೆಲಸದಲ್ಲೂ ಇದ್ದರೂ ತನ್ನೆಲ್ಲ ಆಸ್ತಿ ಮುಟ್ಟುಗೋಲು ಆಗುತ್ತದೆ ಅಂತ ಬಿ ಸರೋಜಾದೇವಿ ಆತಂಕದಲ್ಲಿದ್ದಾಗ ಭವಿಷ್ಯದ ಬಗ್ಗೆ ಚಿಂತೆ ಏಕೆ? ನಮಗೆ ಯಾವುದೇ ದುರಭ್ಯಾಸ ಇಲ್ಲ. ಎಲ್ಲ ಆಸ್ತಿ ಹೋದರೂ ಆತಂಕ ಬೇಡ. ನನಗೆ ಬರುವ ಸಂಬಳದಲ್ಲಿ ಇಬ್ಬರು ನೆಮ್ಮದಿಯಿಂದ ಜೀವನ ಸಾಗಿಸಬಹುದು ಎಂದು ಧೈರ್ಯ, ನಂಬಿಕೆಯನ್ನ ಹೇಳಿಕೊಟ್ಟಿದ್ದರು. ನನ್ನ ಪತ್ನಿ ಯಾವಾಗಲೂ ಕಾರಿನಲ್ಲೇ ಓಡಾಡಬೇಕು, ದೊಡ್ಡ ಬಂಗಲೆಯಲ್ಲೇ ಬದುಕಬೇಕು, ಬೇರೆ ತಾರೆಯರ ರೀತಿ ಸಂಕಷ್ಟಕ್ಕೆ ಸಿಲುಕಬಾರದು, ಸಹಾಯಕ್ಕಾಗಿ ಯಾರ ಮುಂದೆನೂ ಕೈ ಚಾಚಬಾರದು, ಬಿ ಸರೋಜಾ ದೇವಿಯದ್ದು ಕೊಡುವ ಕೈ ಆಗಿರಬೇಕು ಎಂಬುದೇ ಶ್ರೀ ಹರ್ಷ ಅವರ ಆಸೆಯಾಗಿತ್ತು. ಅದಕ್ಕೆ ತಕ್ಕ ಹಾಗೆ ಶ್ರೀ ಹರ್ಷ ಅವರು ಕೆಲ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿ ಬಿ ಸರೋಜಾದೇವಿ ಬದುಕಿಗೆ ಭದ್ರ ಬುನಾದಿಯನ್ನ ಹಾಕಿದರು. ಪರಿಣಾಮ ಕೊನೆಯವರೆಗೂ ಬಿ ಸರೋಜಾದೇವಿ ಪತಿಯ ಆಸೆಯಂತೆ ರಾಯಲ್ ಆಗಿಯೇ ಬದುಕಿದರು. ಇತ್ತೀಚೆಗೆ ಈ ಮಹಾನಾಯಕಿ ನಿಧನರಾದರು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದ.